ಹಾಯ್ ಹಲೋ, ಇವತ್ತಿನ ರೆಸಿಪಿ ಬಂದುಬಿಟ್ಟು ಹೀರೆಕಾಯಿ ಮಸ್ಕಾಯಿ ಮಾಡೋದು. ಇದ್ಯಾವ ಥರ ಮಾಡೋದು ಅಂದರೆ, ಒಂದು ಕುಕ್ಕರ್ಗೆ ತೊಳೆದಿರೋ ಬೇಳೆ ಮತ್ತು ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಒಂದು 4ರಿಂದ 5, ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ತೆಂಗಿನ ತುರಿ, ಹಾಗೆ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿರೋ ಹೀರೆಕಾಯಿನ ಹಾಕಬೇಕು. ಕೊತ್ತಂಬರಿ ಸೊಪ್ಪು, ಜೀರಿಗೆ, ಅರಿಶಿಣ, ಸಾಂಬಾರು ಪುಡಿ, ಒಂಚೂರೇ ಚೂರು ಹುಳಿಗೆ ಬೇಕು ಅಂದರೆ, ಟೊಮೊಟೊ ಹುಳಿ ಇಲ್ಲ ಅಂತ ಅಂದರೆ ಒಂಚೂರು ಹುಣ್ಸೆಹಣ್ಣು ಹಾಕ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಟೊಮೊಟೊನೇ ಹುಳಿ ಜಾಸ್ತಿ ಇದೆ ಅಂತಂದರೆ ಹುಣ್ಸೆ ಹಣ್ಣನ್ನ ಸ್ಕಿಪ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 2 ವಿಷಿಲ್ ತೆಕ್ಕೋಬೇಕು. 2 ವಿಷಿಲ್ ಆದಮೇಲೆ ಮಸ್ಕೋಬೇಕು ಅದನ್ನು ನೀಟಾಗಿ. ಈಗ ನೀಟಾಗಿ ಸ್ಮ್ಯಾಶ್ ಆಗಬೇಕು ಅಂದರೆ ಪೂರ್ತಿ ಸ್ಮ್ಯಾಶ್ ಆಗೋದು ಬೇಡ, ಈ ಕಡೆ ಫುಲ್ಲು ತರಿ ತರಿಯಾಗೂ ಇರೋದು ಬೇಡ, ಆ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಈಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು ಈ ಸಾಂಬಾರಿಗೆ. ಒಗ್ಗರಣೆ ಬೆಂದ ತಕ್ಷಣ ಸಾಂಬಾರನ್ನ ಹಾಕ್ಬಿಟ್ಟು ನೀಟಾಗಿ ಕುದಿಸ್ಬೇಕು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ, ಹಳ್ಳಿ ಸ್ಟೈಲಲ್ಲಿ ಹೇಳ್ತಾ ಇರೋದು ಇದು, ಎಷ್ಟು ತುಂಬ ಸಖತ್ತಾಗಿರುತ್ತೆ. ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ಥರ ಹಳ್ಳಿ ಸ್ಟೈಲಲ್ಲಿ ಯಾವುದಾದ್ರೂ ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ. Please do subscribe and thank you for watching.